ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲ್ಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಹೂವಿನ ಮಜ್ಜನವೋ ನಮ್ ತಾಯಿಗೆ, ಹೂವಿನ ಮಜ್ಜನವೋ.
ಹೂವಿನ ಮಜ್ಜನವೋ
ನಮ್ ತಾಯಿಗೆ, ಹೂವಿನ ಮಜ್ಜನವೋ.
ಬಂತು ನಮ್ ತೇರು ಊರಿಗೆ, ಭಲಾರೆ ಸುತ್ತಾಡಿ ಬಂತು, ಬಂತು ನಮ್ ತೇರು ಊರಿಗೆ.
ಪುರಾತನ ಇತಿಹಾಸವುಳ್ಳ ಜಾತ್ರಾ ಮಹೋತ್ಸವ ಇಂದು ದಿನಾಂಕ 26ನೇ ತಾರೀಕು, 27ನೇ ತಾರೀಕು 1-2026ರಂದು ಪಾಂಡವಪುರ ತಾಲೂಕು ಚಿಕ್ಕಡೆ ಗ್ರಾಮದಲ್ಲಿ ಶ್ರೀ ದೇವಿರಮ್ಮ ಜಾತ್ರಾ ಮಹೋತ್ಸವವು ಒಂದು ವರ್ಷಕ್ಕೆ ಒಮ್ಮೆ ಬಾಗಿಲು ತೆರೆದು 2 ದಿನದ ಪೂಜಾ ಕಾರ್ಯವು ಮುಗಿದಿದ್ದು, ಎಲ್ಲ ಭಕ್ತರು ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಹಾಜರಿದ್ದರು. ಹಾಗೆ ಹಾಸನಾಂಬ ರೀತಿಯಲ್ಲೇ ವರ್ಷಕ್ಕೊಮ್ಮೆ ಒಂದು ಬಾರಿ ಬಾಗಿಲು ತೆರೆಯುತ್ತಾರೆ. ಈ ವರ್ಷ ಹಚ್ಚಿದ ದೀಪ ಮುಂದಿನ ವರ್ಷದವರೆಗೆ ಉರಿಯುತ್ತಿರುತ್ತದೆ. ಅನೇಕ ರೀತಿಯ ಹರಕೆಗಳು ಹೊತ್ತಿರುವವರು ಬಾಯಿ ಬೀಗ ಹಾಗೂ ಬಾಳೆಗೊನೆ ಹಾಗೂ ಪಟಾಕಿ ಹೊಡೆಯುವ ಸಂಪ್ರದಾಯ ಮತ್ತು ರಂಗ ಕುಣಿತ ಇನ್ನಿತರ ಸಂಪ್ರದಾಯಗಳ ಪೂಜಾ ಮಹೋತ್ಸವವು ನೆರವೇರಿತು. ಗ್ರಾಮದ ಪ್ರಮುಖ ಮುಖಂಡರುಗಳು ಭಾಗಿಯಾಗಿ ಜಾತ್ರಾ ಮಹೋತ್ಸವ ಬಗ್ಗೆ ಮಾತನಾಡಿದರು. ತಾವು ಇವಾಗ ಚಿಕ್ಕಡೆ ಗ್ರಾಮದಲ್ಲಿ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ಆಚರಿಸಿದ್ರಿ, ಅದ್ರ ಬಗ್ಗೆ ತಾವೇನಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈ ಊರಿನಲ್ಲಿ ನಮಗೆ ಜನ್ಮ ತಳಿ, ನಮಗೆ ಪುಣ್ಯವಂತರು. ಯಾಕೆಂದರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ಹಬ್ಬನ ನೆರವೇರಿಸ್ಕೊ ಬರ್ತಾ ಇದ್ದಾರೆ. 400 ಶತಕಗಳ ಕಾಲ ಹಿಂದಿನಿಂದ ನಡ್ಕೊ ಬರ್ತಾ ಇದೆ. ಕೊರೋನಾ ಟೈಮಲ್ಲೂ ಸದಾ ಹಬ್ಬ ನಿಂತಿಲ್ಲ ಸರ್. ಇದು ಸಂಪೂರ್ಣವಾಗಿ ತಾತ ಮುತ್ತಾತ ಕಾಲದಿಂದ ನಡೆಸ್ಕೊ ಬರ್ತಾ ಇದ್ದು, ಇದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಮ್ಮ ಗ್ರಾಮದಲ್ಲಿ ನಾವು ತುಂಬ ಯಾವುದೇ ಥರ ತೊಂದರೆಗಳು ಆಗಿಲ್ಲ. ಈ ತಾಯಿಗೆ ಒಂದು ತಿಂಗಳಿನ ನಂತರ ಮಡಿಯಿಂದ ಮಾಡ್ತಾರೆ. ಪ್ರತಿಯೊಂದು ಶುದ್ಧತೆಯಿಂದ ತೊಪ್ಪೆ ನೀರಾಗಲಿ, ಪ್ರತಿಯೊಂದು ಬಟ್ಟೆಗಳಿಂದಾಗಲಿ, ಪ್ರತಿಯೊಂದು ಮನೆ ಶುದ್ಧ ಮಾಡಿ ಈ ಕಾರ್ಯ ಹಬ್ಬವನ್ನು ಅದ್ಧೂರಿಯಾಗಿ ನಾವು ನೆರವೇರಿಸ್ಕೊ ಬರ್ತಾ ಇದ್ದೀವಿ ಸರ್. ಇದು ಹೆಚ್ಚಿನ ರೀತಿಯಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ತುಂಬ ಅದೃಷ್ಟ ಅನ್ನೋದಕ್ಕೆ ಒಂದು ಉದಾಹರಣೆ. ಈ ತಾಯಿ ಒಂದು ಅನುಗ್ರಹ ಆವಾಗಿಂದ ನಡೆಸ್ಕೊ ಬರ್ತಾ ಇದ್ದಾರೆ. ಇದು ಏಳೂರು, ಅದರಲ್ಲಿ ಮೇಯ್ನು ನಮ್ಮ ಚಿಕ್ಕಾಡೆ ಗ್ರಾಮದಲ್ಲಿ ತುಂಬ ಅದ್ಭುತವಾಗಿ ನಡೆಯುತ್ತದೆ. ತಾಯಿ ಎರಡು ಹೆಬ್ಬಾರೆಗಳು, ಆ ಹೆಣ್ಣು ಎರಡು ಹೆಬ್ಬಾರೆಗಳಂತೂ ನಮಗೆ ಹೆಣ್ಣು ಹೆಬ್ಬಾರೆ ಗಂಡು ಹೆಬ್ಬಾರೆ ಅಂತ ಇರುತ್ತೆ. ಆ ತಾಯಿ ರೂಪದಲ್ಲಿ ಇದಕ್ಕೆ ವಿಶೇಷವಾದದ್ದು ಮದ್ದು ಗುಂಡುಗಳು ವಿಶೇಷವಾದದ್ದು. ತಾಯಿಗೆ ಬೆಳಕಿನ ಒಂದು ಆವರಣ ಹಾಗೂ ಸ್ವಚ್ಛತೆಯಿಂದ ಈ ತಾಯಿ ಎಲ್ಲರ ಸಮ್ಮುಖದಲ್ಲಿ ನಮಗೆ ತುಂಬ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಥರ ಒಂದು ಕಷ್ಟ ಬರದೇ ರೀತಿ ನಮ್ಮ ಗ್ರಾಮದ ದೇವತೆ ಎಲ್ಲರನ್ನೂ ಕಾಪಾಡ್ತಾ ಇದ್ದು, ಮಕ್ಕಳಿಗೆ ಮುಂದೆ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಒಂದು ತೊಂದರೆ ಆಗದೇ ರೀತಿ ನಮ್ಮನ್ನು ಕಾಪಾಡ್ಕೊ ಬರ್ತಾ ಇದೆ.
Thank you sir. ಇಟ್ಕೊಳ್ಳಿ ಸರ್. ಹಾಂ ಸರ್.
ಚಿಕ್ಕಾಡೆ ಗ್ರಾಮ ಸರ್, ನಮ್ಮ ಹೆಸರು ಪ್ರಭಾಕರ ಅಂತ. ಇದು ವರ್ಷಕ್ಕೆ ಒಂದೇ ಸಲ ಬಾಗಿಲು ತೆಗೆಯೋದು. ರಥಸಪ್ತಮಿ ಆದ 2 ದಿನಕ್ಕೋ 3 ದಿನಕ್ಕೋ ಮಾಣಿಗೆ ಸಿಗೋದು. ಸೋಮವಾರ ಮಂಗಳವಾರ ಬೀಳ್ತದೆ ಹಬ್ಬ. ಇದು ಪುರಾಣಾತ ಕಾಲ, ಈ ನಮ್ಮ ಮುತ್ತಾತ ಕಾಲದಿಂದನೂ ಇದು ನಡ್ಕೊ ಬಂದಿದೆ. ಯಾವ ವರ್ಷವೂ ನಿಂತಿಲ್ಲ ಹಬ್ಬ. ಸ್ವಚ್ಛತೆ ಚೆನ್ನಾಗಿ ಇಲ್ಲಿ ನಮ್ಮೂರು ಹೆಣ್ಮಕ್ಳುಗಳು ಆ ಥರ ನೀಟಾಗಿ ಶುದ್ಧವಾಗಿ ಮನೆ ಯಾವುದೇ ಒಂದು ಬಟ್ಟೆ ಯಾವುದೇ ಇದ್ರೂ ನೀಟಾಗಿ ಸ್ವಚ್ಛತೆ ಮಾಡಿ ಗ್ರಾಮ ದೇವತೆ ಹಬ್ಬನ ಚೆನ್ನಾಗಿ ಮಾಡ್ತಾರೆ. ಇದು ಪ್ರಸಿದ್ಧವಾದ ಯಾವಾಗಲೂ ಹಿರೀಕರು ಮಾಡ್ಕೊ ಬಂದಿರೋದು, ಅದನ್ನು ಮುಂದೆ ನಡ್ಸ್ಕೊ ಹೋಗ್ತಾ ಇದ್ದಾರೆ.
ಸರ್, ಈ ದೇವತೆದು ವಿಶೇಷತೆ ಏನು ಪೂಜೆದು?
ಇದು ಬಾಳೆಗೊನೆ.
ಆ ರೀತಿ ಮೊದಲನೇ ಸೋಮವಾರ ತೆಗಿತಾರೆ. ತಿರ್ಗಾ ಭಾನುವಾರ ಸಂಜೆ, ಇದು ಮಂಗಳವಾರ 8:30 9 ಗಂಟೆ ಹೊತ್ತು ಕ್ಲೋಸ್ ಮಾಡ್ತಾರೆ. ಅದೊಂದು ವಿಶೇಷ. ಆಮೇಲೆ ಇದರಲ್ಲಿ ವಿಶೇಷ ಅಂದರೆ ವರ್ಷಕ್ಕೊಮ್ಮೆ ದೀಪ ಹಚ್ಚು ಬಾಗ್ಲಾಕಿದ್ಮೇಲೆ ಅದು ಓಪನ್ ಆಗೋ ತನಕ ಉರಿಯೋದು ಒಂದು ವಿಶೇಷತೆ. ಅದಾದಮೇಲೆ ತಾಯಿಗೆ ಪಟಾಕಿ ಅಂದರೆ ತುಂಬ ಇಷ್ಟ. ಆ ಪಟಾಕಿನೇ ಹರಕೆ ಮಾಡ್ಕೊತಾರೆ. ನನಗೆ ಈ ಥರ ಮಾಡಿಸ್ಕೊಡುವ ಕೆಲಸ ಕಾರ್ಯಗಳು ಆಗಲಿ ಅಂತ ಕೇಳಿದಾಗ ಅದು ಈಡೇರಿಸಿದಾಗ ಆ ಮನೆ ಬಂದಾಗ ಪಟಾಕಿನ ಈ ವರ್ಷ ಇಷ್ಟು ಇಷ್ಟು ಸಾವಿರ ಪಟಾಕಿ ಹೊಡಿತೀನಿ, ಆಮೇಲೆ ಇಷ್ಟು ನೆಕ್ಸ್ಟು ನನಗೆ ಈ ಥರ ಕೆಲಸ ಆದರೆ ಈ ಥರ ಪಟಾಕಿ ಹೊಡಿತೀನಿ ಅಂತ ಹರಕೆ ಮಾಡ್ಕೊಳ್ಳೋದೊಂದು. ಆಮೇಲೆ ಬಾಳೆಗೊನೆ ವಿಶಿಷ್ಟವಾಗಿ ನಾನೀಗ ಜೋಡಿ ಬಾಳೆಗೊನೆ ಕೊಡ್ತೀನಿ ಕಂತ, ಏನೋ ಒಂದು ನನಗೊಂದು ಒಳ್ಳೆಯ ಕಾರ್ಯ ಆದರೆ ಜೋಡಿ ಬಾಳೆಗೊನೆ ಕೊಡ್ತೀನಿ ಅಂತ ಆರೈಕೆ ಮಾಡ್ಕೊಳ್ಳೋದು. ಇಲ್ಲ ಜೊತೆ ಜೊತೆ ಜೊತೆಯಲ್ಲಿ 4 ಗೊನೆ ಕೊಡ್ತೀನಿ. ಆ ಥರ ಈ ತಾಯಿಯ ವಿಶಿಷ್ಟತೆ. ಆಮೇಲೆ ಇನ್ನೊಂದೇನು ಅಂತಂದರೆ ಬಾಯಿ ಬೀಗ. ಬಾಯಿ ಬೀಗ ಅಂದರೆ ಅವರು ಏನೋ ಹರಕೆ ಮಾಡ್ಕೊಂಡಾಗ ಇಲ್ಲ ಬಂದು ಹರಕೆ ಮಾಡ್ಕೊಂಡು ನನಗೆ ಮಕ್ಕಳಿಲ್ಲ, ನಾನು ಬಾಯಿ ಬೀಗ ಹಾಕ್ಸ್ಕೊಂತೀನಿ ತಾಯಿ, ಅದು ಈಡೇರಿಸು ಅಂತಂತ ಕೇಳಿದಾಗ, ಈಡೇರಿಸಿದಾಗ ಬಾಯಿ ಬೀಗ ಅದನ್ನು ತಾಯಿ ಈಡೇರಿಸ್ತಾರೆ. ಆಮೇಲೆ ಇದೊಂದು ಅಂದರೆ ವಿಶಿಷ್ಟ ಅಂದರೆ ಒಂದು ಇದು ಇತಿಹಾಸ ಅಂತಂದರೆ ಪುರಾತನ ಕಾಲದಿಂದನೂ ಹಿಂಗೆ ಬಂದಿರೋದು, ಮುಂದೆನೂ ಹಿಂಗೆ ನಡ್ಕೊ ಹೋಗುತ್ತೆ. ನಾವು ಬುದ್ಧಿ ಕಂಡುತ್ತವಿಂದನೂ ಇದೇ ಥರ ಬಂದಿರೋದು. ಆಮೇಲೆ ಇದು ಸ್ವಚ್ಛತೆಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ ಹಬ್ಬ, ಇಲ್ಲಾಂದರೆ ಅಲ್ಲೇ ತೋರಿಸ್ಬಿಡ್ತಾಳೆ ತಾಯಿ. ಏನೇ ಇದ್ದರೂ ಆ ತಾಯಿದು ಅದೇ ಗುಣ, ಏನೇ ತಪ್ಪಿದ್ರು ಅವ್ರಿಗೆ ಅದೇ ಟೈಮಲ್ಲಿ ಶಿಕ್ಷೆ ಆಗೋ ಥರ ಭಯಭಕ್ತಿಯಿಂದ ಮಾಡೋದು ಇದು ತಾಯಿದ ವಿಶೇಷ.
ಭಯಭಕ್ತಿಯಿಂದ ಮಾಡ್ತಾರೆ.
ಆಮೇಲೆ ಜಾತಿ ಭೇದ ಭಾವ ಇಲ್ಲ, ಎಲ್ರಿಗೂ ಸಮಾನತೆ. ಇದೇನು ಅಂದರೆ ಹಬ್ಬ ಎಲ್ಲರೂ ಸೇರಿಸಿ ಒಗ್ಗಟ್ಟದಿಂದ ಹಬ್ಬ ಮಾಡುವಂಥ ವಿಶೇಷತೆ ಈ ಚಿಕ್ಕಾಡೆ ವಿಶೇಷತೆ.
ಓ, ಗ್ರಾಮದಲ್ಲಿ ಇದೊಂದು ವಿಶೇಷತೆ.
ಯಾರು ಜಾತಿ ಭೇದ ಭಾವ ಅವರು ಇವರು ಅಂತ ಕೀಳು ಮೇಲು ಕೀಳು ಅಂತ ಏನು ಇಲ್ಲ. ಹಂಗಾಗಿ.
ಇದು 2 ದಿನ ಮಾತ್ರ ನಡೆಯೋದು,
ಎರಡೇ ದಿನ.
2 ದಿನ, ಸೋಮವಾರ ಮಂಗಳವಾರ ಮಾತ್ರ ಪ್ರತಿ
ಸೋಮವಾರ ಮಂಗಳವಾರ
ಮತ್ತು ವರ್ಷಕ್ಕೊಮ್ಮೆ ಮಾತ್ರ ತೆರೆಯೋದು,
ವರ್ಷನೂ.
ಪ್ರತಿ ಸೋಮವಾರ 1:30 ಅಷ್ಟೊತ್ತಿಗೆ ಕದ ತೆಗೀತದೆ.
ಸೋಮವಾರ ಮಂಗಳವಾರ
ತಿರ್ಗಾ ಮಂಗಳವಾರ ನೈಟು 10 ಗಂಟೆ ಅಷ್ಟೊತ್ತಿಗೆ ಹಾಕ್ಬಿಡ್ತದೆ, ಮುಚ್ಚಿಬಿಡೋದು.
ಮುಚ್ಚಿಬಿಡೋದು.
ಇದು ಪ್ರತಿ ಮುಂದಿನ ವರ್ಷ
ಇನ್ನು ಮುಂದಿನ ವರ್ಷನೇ.
ಮುಂದಿನ
ಇನ್ನು ಮುಂದಿನ ವರ್ಷ ಓಪನ್.
ಅಲ್ಲಿ
ಓ,
ಸೇಮ್ ಹಾಸನಾಂಬೆ ಇರ್ತಾರಲ್ಲ, ಅದೇ ಸೇಮ್.
ಅದೇ ಥರ.
ಎರಡನೇ ಹಾಸನಾಂಬೆ ಅನ್ಬೋದು ತಾಯಿ
ಹೌದು
ಹಾ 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 ಹೌದು.
ದರ್ಶನ.
ಅಲ್ಲಿ ಅದೇನಪ್ಪ ಅಂದ್ರೆ ಅದು ದೀಪ ಉರಿತದಲ್ಲ, ನಾವು ಈ ವರ್ಷ ಹಾಕಿದ್ರೆ ಎಣ್ಣೆ ಬತ್ತಿ ಎಲ್ಲ ಹಾಕಿದ್ರೆ ಈ ವರ್ಷದ ಗಂಟು ಉರಿತದ ಅದು.
ಈ ವರ್ಷ ದೀಪ ಹಚ್ಚಿದ್ರೆ ಮುಂದಿನ ವರ್ಷದವರೆಗೂ ಉಳಿಯುತ್ತೆ.
ಇದು
ಅವಾಗ ತೆಗಿತಾರೆ ಕೊಯ್ತಾರಲ್ಲ, ಅವಾಗ ಅದು ಕಾಣ್ತದ ಅವ್ರಿಗೆ.
ಈಗ ಭಕ್ತಾದಿಗಳು.